ಜನಪದರು ದೈವವನ್ನು ನಂಬಿ ಬದುಕಿದವರು, ದೇವರನ್ನು ತಮ್ಮಂತೆ ಬಗೆದವರು. ಮನುಷ್ಯನ ರೂಪ, ಆಕಾರ, ಗುಣ ಎಲ್ಲವನ್ನೂ ದೈವಗಳಿಗೆ ಆರೋಪಿಸಿದವರು. ತಮ್ಮ ಸುತ್ತಮುತ್ತಲಿನ ಅಣು ರೇಣು ತೃಣಕಾಷ್ಟಗಳಲ್ಲಿ ದೇವರಿದ್ದಾನೆಂದು ನಂಬುತ್ತಾರೆ. ಅವರ ಮುಗ್ಧ ಭಕ್ತಿಯಲ್ಲಿ ಲವಲೇಶವೂ ಕಲ್ಮಶವಿಲ್ಲ. ಜನಪದರ ದೇವರು ಉಣ್ಣುತ್ತಾನೆ, ಆಡುತ್ತಾನೆ, ಪ್ರಣಯಲೀಲೆಯಲ್ಲಿ ತೊಡಗುತ್ತಾನೆ. ಆದ್ದರಿಂದಲೇ ಅವರು ಅತ್ಯಂತ ಸಲುಗೆಯಿಂದ ದೇವರೊಂದಿಗೆ ಮಾತನಾಡುತ್ತಾರೆ. ದೇವರ ಕಷ್ಟ ಸುಖಗಳನ್ನು ಸಹ ವಿಚಾರಿಸುತ್ತಾರೆ. ತಮ್ಮ ಕಷ್ಟ ಸುಖಗಳನ್ನೂ ಸಹ ಹೇಳಿಕೊಳ್ಳುತ್ತಾರೆ. ತಮ್ಮ ನಡುವೆ ವಾಸಿಸುವ ವ್ಯಕ್ತಿ ಎಂದು ಭಾವಿಸುವ ಜನಪದ ಪರಿಯು ಅತ್ಯಂತ ಭಾವುಕವಾದುದು. ಕಪಟ ತಟವಟಗಳಿಲ್ಲದ ಮುಗ್ಧ ಭಕ್ತಿ ಜನಪದರದ್ದು. ಅವರು ಯಾರನ್ನೇ ನೆನೆಯಲಿ, ಆ ದೇವರೇ ಅವರಿಗೆ ಸರ್ವಶಕ್ತ. ಅದು ಊರ ಮುಂದಿನ ಹುಣಿಸೆ ಮರದಡಿಯ ಚೌಡಿಯಾಗಿರಬಹುದು, ಊರ ಹೊರಗಿನ ಹನುಮಪ್ಪನಾಗಿರಬಹುದು, ಭೂತಪ್ಪನಾಗಿರಬಹುದು. ಅಷ್ಟೇ ಅಲ್ಲ, ನಿತ್ಯವೂ ಅವರು ಬಳಸುವ ನೇಗಿಲು, ನೊಗ, ಕೂರಿಗೆ ಹೀಗೆ ಎಲ್ಲವೂ ಅವರಿಗೆ ಪೂಜನೀಯ. ಜನಪದರಲ್ಲಿ ಭೂದೇವಿಗೆ ಮೊದಲ ಪ್ರಾಶಸ್ತ್ಯ. ಏಳು ತಾಲೆ ಎದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿತಾಯ ಎದ್ದೊಂದು ಗಳಿಗೆ ನೆನೆದೇನ ಎನ್ನುತ್ತಾರೆ. ಕಾಣದ ದೇವರ ನೆನೆಯದೆ ಕಣ್ಣೆದುರಿನ ಭೂತಾಯಿಯನ್ನು ಸ್ಮರಿಸುವ ಜನಪದರ ಬಗೆ ಅನನ್ಯ. ಹರಿಯುವ ನದಿ ಹೊಳೆಗಳೆಲ್ಲವೂ ಜನಪದರಿಗೆ ದೈವಗಳೇ. ಕಾವೇರಿ ಕಪಿನೀಯ ನೆನೆದಾರೆ ಮೇಲಿದ್ದ ಪಾಪ ಪರಿಹಾರ ಎನ್ನುವಲ್ಲಿ ತಮ್ಮ ಹೊಲ ಗದ್ದೆ ದನಕರುಗಳಿಗೆ ನೀರುಣಿಸುವ ನದಿಗಳಿಗೆ ಕೃತಜ್ಞತೆ ಸಲ್ಲಿಸುವ ರೀತಿ ಎಷ್ಟು ಚಂದವಲ್ಲವೇ? ಮನುಷ್ಯನಿಗೆ ಎಲ್ಲಕ್ಕಿಂತ ಅಮೂಲ್ಯವೆಂದರೆ ಅದು ಜ್ಞಾನ. ಹಾಗಾಗಿ ಜನಪದರೂ ಸಹ ಜ್ಞಾನದ ಅಧಿದೇವತೆಯಾದ ಸರಸ್ವತಿಯನ್ನು ಪರಿಪರಿಯಾಗಿ ಸ್ತುತಿಸಿದ್ದಾರೆ. ನಗ್ಗಾಲ ಮರದಾಡಿ ನಿದ್ರೆ ಮಾಡೋದ ಬಿಟ್ಟು ಎಗ್ಗಿಲ್ದೆ ಬಂದೇ ನಿನ ಬಳಿಗೆ, ಎಗ್ಗಿಲ್ದೆ ಬಂದೇ ನಿನ ಬಳಿಗೆ ಸರಸ್ವತಿ ಚಂದುಳ್ಳಿ ಹಾಡ ಕಲಿಸಮ್ಮ. ಇಂತಹ ಸಾಲುಗಳು ಜನಪದರ ಜ್ಞಾನ ದಾಹದ ಮೇಲೆ ಬೆಳಕು ಚೆಲ್ಲುತ್ತವೆ. ಜನಪದರು ದೇವರೊಂದಿಗೆ ಅತ್ಯಂತ ಸಲಿಗೆಯಿಂದ ವರ್ತಿಸುತ್ತಾರೆ. ಎದುರಿಗೆ ಒಬ್ಬ ಪರಿಚಿತ ವ್ಯಕ್ತಿಯನ್ನು ಮಾತನಾಡಿಸುವ ರೀತಿಯಲ್ಲಿ ದೇವರೊಂದಿಗೆ ಸಂಭಾಷಿಸುತ್ತಾರೆ. ಬಿಳಿಗಿರಿ ರಂಗಯ್ಯ, ಮಲೆ ಮಾದಪ್ಪ, ನಂಜನಗೂಡು ನಂಜುಂಡ ಮೊದಲಾದ ದೇವರುಗಳಲ್ಲಿ ಅವರಿಗೆ ಅಪಾರ ಆತ್ಮೀಯತೆ. ಬಿಳಿಗಿರಿ ರಂಗಯ್ಯನನ್ನ ಕುರಿತು ಎತ್ಲಾಗೆ ಹೊರಟೀರಿ ಹೊರಪಯಣ ಎಂದು ದೇವರನ್ನೇ ತಡೆದು ಕೇಳುತ್ತಾರೆ. ರಂಗಯ್ಯನು ಬೇಟೆಯಾಡುವುದನ್ನು ಸೊಗಸಾಗಿ ವರ್ಣಿಸಿದ್ದಾರೆ ಜನಪದರು. ಬಿಳಿಗಿರಿ ರಂಗಯ್ಯ ಬಿಳಿಯ ತೇಜಿಯನೇರಿ ಬೆಳಗಾನ ಬೇಟೆ ನಡೆಸಾರೋ, ಬೆಳಗಾನ ಬೇಟೆ ನಡೆಸಾರೋ ಕತ್ತೀಯ, ಹೊಳತಲ್ಲಿ ಮುಖವ ತೊಳೆದಾರೋ. ಸೂರ್ಯೋದಯವಾದರೂ ಎಚ್ಚರವಾಗದೇ ಇದ್ದ ನಂಜುಂಡನಿಗೆ ಜನಪದರು ಹೇಗೆ ಎಚ್ಚರಿಸುತ್ತಾರೆ ನೋಡಿ. ಏಳಯ್ಯ ನಂಜುಂಡಿ, ಏಟೊತ್ತು ಸುಖನಿದ್ದೆ, ಆನೇ ಬಂದಾವೆ ಅರಮನೆಗೆ, ಆನೇ ಬಂದಾವೆ ಅರಮನೆಗೆ ನಂಜುಂಡಿ, ಭಕ್ತರು ಬಂದವ್ರೇ ದರುಶನಕ್ಕೆ. ಜನಪದರು ಪುಣ್ಯಕ್ಷೇತ್ರಗಳಿಗೆ ಹೋದರೆ ಅವರಿಗೆ ಅಲ್ಲಿ ಅಭದ್ರತೆ ಇಲ್ಲವೆಂದು ನಂಬುತ್ತಾರೆ. ದೇವರನ್ನೇ ತಮ್ಮ ಬಂಧುವಾಗಿ ಬಗೆದು ನಿಶ್ಚಿಂತೆಯಿಂದ ಇರುತ್ತಾರೆ. ನಂಜನ ಗೂಡಲ್ಲಿ ನಮಗಾರು ನೆಂಟಾರು, ನಂಜಪ್ಪ ಸ್ವಾಮಿ ಹಿರಿಯಣ್ಣ, ನಂಜಪ್ಪ ಸ್ವಾಮಿ ಹಿರಿಯಣ್ಣ ಇರುವಾಗ ಮುಂದೋಗಿ ಹೊರಜಿ ಹಿಡಿದೇವು. ಈ ಆಪ್ತತೆ ಎಷ್ಟು ಅಪರೂಪವಲ್ಲವೇ? ಮಳಲಿ ಗಿಡ್ಡಮ್ಮ, ದಬ್ಬೆಘಟ್ಟದ ಕೆಂಪಮ್ಮ, ಎಲ್ಲಮ್ಮ ಮೊದಲಾದ ಗ್ರಾಮ ದೇವತೆಗಳನ್ನು ಸಹ ಜನಪದರು ಬಗೆ ಬಗೆಯಾಗಿ ಸ್ತುತಿಸಿದ್ದಾರೆ. ಮಳಲಿ ಅನ್ನೋದೇ ಮಾದಾರ ಹಳ್ಳಿ ಕಾಣೆ, ಮಳಲಿಯಮ್ಮ ನೆಲೆಸೀದ, ಮಳಲಿಯಮ್ಮ ನೆಲೆಸೀದ ಕಾರಣದಿಂದ ಮಳಲಿ ಅನ್ನೋದೇ ಗಡಿವಾಸ. ದೈವದ ಹೆಸರಿನಿಂದ ಗ್ರಾಮಗಳನ್ನು ಗುರುತಿಸುವ ಪದ್ಧತಿ ಇತ್ತು ಎಂಬುದಕ್ಕೆ ಸಹ ಈ ತ್ರಿಪದಿ ಉತ್ತಮ ಉದಾಹರಣೆ. ಜನಪದರು ದೇವರ ಅನುಗ್ರಹಕ್ಕಾಗಿ ಹಲವು ಹರಕೆಗಳನ್ನು ಕಟ್ಟಿಕೊಳ್ಳುತ್ತಾರೆ, ಕಾಣಿಕೆಗಳನ್ನು ಸಲ್ಲಿಸುತ್ತಾರೆ. ಅವರ ಮುಗ್ಧ ಭಕ್ತಿಯನ್ನು ಎಷ್ಟು ಹೊಗಳಿದರೂ ಸಾಲದು. ಬಾಯಿ ಬೀಗದವರು, ಬೇವಿನ ಉಡುಗ್ಯೋರು, ಮೇಲೊಂದು ತರದ ಸಿಡಿಯವರು, ಮೇಲೊಂದು ತರದ ಸಿಡಿಯವರು ಆಡ್ಯಾರಲ್ಲೇ ತಾಯಿ ಕೆಂಪವ್ವನ ಗುಡಿ ಮುಂದೆ. ದಬ್ಬೆಘಟ್ಟದ ಕೆಂಪಮ್ಮನಿಗೆ ನಾನಾ ಬಗೆಯ ಹರಕೆಗಳನ್ನು ಸಲ್ಲಿಸುತ್ತಿದ್ದರು ಎಂಬುದು ಇದರಿಂದ ತಿಳಿದುಬರುತ್ತದೆ. ಒಟ್ಟಿನಲ್ಲಿ ಜನಪದರ ದೈವದ ಬಗೆಗಿನ ತಾತ್ವಿಕ ಚಿಂತನೆಗಳು ನಿಜಕ್ಕೂ ಅಪೂರ್ವ ಮತ್ತು ಅನನ್ಯ.